ಸಾಮೆತಡ್ಕದ ಕಜೆ ಎನ್ನುವಂತಹ ಪ್ರದೇಶ. ಇಲ್ಲಿ ಕೂಡ ಒಂದು ಭಾರಿ ದೊಡ್ಡ ಪ್ರಮಾಣದಲ್ಲಿ ತಡೆಗೋಡೆ ಸಹಿತವಾಗಿ ಗುಡ್ಡ ಕುಸಿದಿರುವಂಥದ್ದು. ಬಹಳಷ್ಟು ಮನೆಗಳಿಗೆ ಕೂಡ ಅಪಾಯ ಇದೆ. ಈ ಮನೆಯ ಫೌಂಡೇಶನ್ನ ಪಕ್ಕದವರೆಗೂ ಕೂಡ ಗುಡ್ಡ ಕುಸಿದುಕೊಂಡು ಬಂದಿದೆ. ಇದು ಮಳೆ ನಿರಂತರವಾಗಿ ಬಿಡದೆ ಧಾರಾಕಾರವಾಗಿ ಸುರಿದಿರುವಂತಹ ಮಳೆಯಿಂದಾಗಿ ಉದ್ಭವಿಸಿರುವಂತಹ ಒಂದು ದುರಂತ ಅನ್ನುವಂಥದ್ದು. ಇದು ಯಾವಾಗ ಆಗಿದೆ ಇದು?
ಇದು ಇವತ್ತು ಬೆಳಿಗ್ಗೆ ಐದೂವರೆ ಗಂಟೆಗೆ.
ಸೊ ಈಗ ಮನೆಗಳಿಗೆ ಅಪಾಯ.
ಹೌದು, ಮನೆಗಳಿಗೆ ಅಪಾಯ ಇದೆ. ನಾವೀಗ ಮನೆ ಖಾಲಿ ಮಾಡ್ತಾ ಇದ್ದೇವೆ ಈಗಲೇ. ಸದ್ಯಕ್ಕೆ ಈಗ ನಮಗೆ ಮನೆ ಇದೆ ಇನ್ನೊಂದು, ಅಲ್ಲಿ ನಾವೀಗ ಶಿಫ್ಟ್ ಆಗ್ತೇವೆ.
ಸುರಿತಾ ಇರುವಂತಹ ಭಾರಿ ಮಳೆ ಬಹಳಷ್ಟು ಅವಾಂತರಗಳನ್ನು, ಅನಾಹುತಗಳನ್ನು ಸೃಷ್ಟಿ ಮಾಡಿದೆ. ಈಗಾಗಲೇ ಧರೆ ಕುಸಿದು ಜೀವಹಾನಿಗಳಾಗಿರುವಂತಹ ಘಟನೆಗಳು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. ಇದೀಗ ಪುತ್ತೂರಿನಲ್ಲೂ ಕೂಡ ಭಾರೀ ಪ್ರಮಾಣದಲ್ಲಿ ಭೂಕುಸಿತ ಆಗಿರುವಂತಹ ಘಟನೆ ನಡೆದಿದೆ. ಇದು ಸಾಮೆತಡ್ಕದ ಕಜೆ ಎನ್ನುವಂತಹ ಪ್ರದೇಶ. ಇಲ್ಲಿ ಕೂಡ ಒಂದು ಭಾರಿ ದೊಡ್ಡ ಪ್ರಮಾಣದಲ್ಲಿ ತಡೆಗೋಡೆ ಸಹಿತವಾಗಿ ಗುಡ್ಡ ಕುಸಿದಿರುವಂಥದ್ದು ನೀವು ನೋಡಬಹುದು. ಅಲ್ಲಿ ಕಾಂಕ್ರೀಟ್ ತಡೆಗೋಡೆ ಯಾವ ರೀತಿ ಕುಸಿದು ಬಿದ್ದಿದೆ, ಜೊತೆಗೆ ಬೃಹತ್ ಗಾತ್ರದ ಮರಗಳು ಕೂಡ ಸಂಪೂರ್ಣವಾಗಿ ಮಣ್ಣಿನ ಜೊತೆಗೆ ಜಾರಿಕೊಂಡು ಹೋಗಿ ಧರೆಗೆ ಉರುಳಿದಂತಹ ಒಂದು ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಇದು ಮಾತ್ರ ಅಲ್ಲ, ಇಲ್ಲಿ ಬಹಳಷ್ಟು ಮನೆಗಳಿಗೆ ಕೂಡ ಅಪಾಯ ಇದೆ. ಇಲ್ಲೊಂದು ಮನೆಯನ್ನು ಗಮನಿಸಬಹುದು. ಮನೆಯ ಫೌಂಡೇಶನ್ನ ಪಕ್ಕದವರೆಗೂ ಕೂಡ ಗುಡ್ಡ ಕುಸಿದುಕೊಂಡು ಬಂದಿದೆ. ಖಂಡಿತವಾಗ್ಲೂ ಈ ಒಂದು ಮನೆ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಗಮನಿಸಬಹುದು. ಮೇಲ್ಭಾಗದಿಂದ ಗಮನಿಸಿದರೆ ಖಂಡಿತವಾಗ್ಲೂ ಈ ಒಂದು ಘಟನೆಯ ಗಂಭೀರತೆ ಏನು ಅನ್ನುವಂಥ ನಮಗೆ ಅರ್ಥ ಆಗುತ್ತೆ. ತೆಂಗಿನ ಮರವು ಕೂಡ ಬುಡ ಸಮೇತ ಜಾರಿಕೊಂಡು ಹೋಗಿದೆ. ಅದರ ಜೊತೆಗೆ ಬಹಳಷ್ಟು ಸಂಖ್ಯೆಯಲ್ಲಿ ಮರಗಳು ಧರಾಶಾಹಿಯಾಗಿರುವಂಥದ್ದು. ಧರೆ ಕೂಡ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆಗಿದೆ. ಇನ್ನು ಈ ಭಾಗದಲ್ಲಿರುವಂತಹ ಮನೆ ಕೂಡ ಒಂದು ಅಪಾಯದಲ್ಲಿದೆ ಅನ್ನುವಂಥದ್ದು. ಈ ಭಾಗದ ಫೌಂಡೇಶನ್ನ ಪಕ್ಕದವರೆಗೂ ಕೂಡ ಮಣ್ಣು ಜಾರಿಕೊಂಡು ಬಂದಿದೆ. ಇನ್ನು ಇನ್ನಷ್ಟು ಮಳೆ ಜೋರಾಗಿ ಸುರಿದರೆ ಈ ಒಂದು ತೆಂಗಿನ ಮರ ಸಮೇತ ಆ ಮನೆಯ ಒಂದು ಫೌಂಡೇಶನ್ನಿಗೂ ಕೂಡ ಹಾನಿಯಾಗುವಂತಹ ಒಂದು ಸಾಧ್ಯತೆಗಳು ಬಹಳಷ್ಟು ದಟ್ಟ ಆಗಿದೆ. ಖಂಡಿತವಾಗ್ಲೂ ಈ ಒಂದು ಮನೆಗಳು ಇಲ್ಲಿ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬಹುದು. ಸೊ ಇದು ಮಳೆ ನಿರಂತರವಾಗಿ ಬಿಡದೆ ಧಾರಾಕಾರವಾಗಿ ಸುರಿದಿರುವಂತಹ ಮಳೆಯಿಂದಾಗಿ ಉದ್ಭವಿಸಿರುವಂತಹ ಒಂದು ದುರಂತ ಅನ್ನುವಂಥದ್ದು. ಸೊ ಈಗಾಗಲೇ ಅಪಾಯ ಎದುರಾಗಿದೆ. ಸೊ ಈಗ ಇಲ್ಲಿನ ಮನೆಯವರಿದ್ದಾರೆ, ಅವರನ್ನ ಕೂಡ ನಾವು ಮಾತನಾಡಿಸಬೇಕು. ಇಲ್ಲಿಂದ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾವ ರೀತಿ ಕುಸಿದುಕೊಂಡು ಬಂದಿದೆ ಮತ್ತು ಮನೆಗೆ ಇನ್ನೆಷ್ಟು ಬಾಕಿ ಇದೆ. ಆ ಭಾಗದ ಕಾಂಪೌಂಡ್ ಕೂಡ ಕುಸಿದಿರುವಂಥದ್ದನ್ನು ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಸೊ ಇದು ಈ ಒಂದು ಘಟನೆಯ ಒಂದು ಭೀಕರತೆಗೆ ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಇನ್ನೊಂದಷ್ಟು ಮಣ್ಣು ಕುಸಿದ್ರೆ ಖಂಡಿತವಾಗ್ಲೂ ಇಲ್ಲಿ ಮನೆ ಕೂಡ ಒಂದು ಧರಾಶಾಹಿ ಆಗುವಂಥ ಒಂದು ಅಪಾಯಗಳಿದೆ ಅನ್ನುವಂಥದ್ದು. ಸೊ ಈಗ ಈ ಮನೆಯವರಿದ್ದಾರೆ, ಅವರನ್ನು ಎಲ್ಲರನ್ನೂ ಕೂಡ ಒಂದು ಮಾತನಾಡಿಸುವಂಥ ಒಂದು ಕೆಲಸವನ್ನು ಮಾಡೋಣ ಅಂತ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅನಿಲ್ ಪಾಯ್ಸ್ ಅಂತೇಳಿ.
ಓಕೆ, ಇದು ಯಾವಾಗ ಆಗಿದ್ದು?
ಇದು ಇವತ್ತು ಬೆಳಿಗ್ಗೆ ಐದೂವರೆ ಗಂಟೆಗೆ.
ಬೆಳಿಗ್ಗೆ.
ಹೌದು.
ಓಕೆ, ಅಂದರೆ ಈ ಹಿಂದೆ ಏನಾದರೂ ಕುಸಿತ ಆಗ್ತಾ ಇತ್ತು ಇಲ್ಲಿ?
ಇಲ್ಲ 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 ಇಲ್ಲ, ಇದು ಏಕಾಏಕಿ ಜೋರು ಮಳೆ ಇತ್ತಲ್ಲ, ಹಾಗೆ ಅದು ಬಿದ್ದದ್ದು ಏಕಾಏಕಿ ಆಗಿ.
ಇರಲಿಲ್ಲ. ಹ್ಞೂ. ಓಕೆ, ತಡೆಗೋಡೆ ಇದ್ದರೂ ಕೂಡ ಕುಸಿದಿದೆ ಅಂತ.
ಹೌದು, ತಡೆಗೋಡೆ ಇತ್ತು, ಅದು ಕುಸಿದು ಬಿದ್ದಿದೆ ಈಗ.
ಹ್ಞೂ. ಓಕೆ, ಎಲ್ಲಿ ತನಕ ಇತ್ತು? ಅಂದರೆ ಈಗ ಎಷ್ಟು ಪ್ರದೇಶ, ಅಂದರೆ ಕಾಂಪೌಂಡ್ ಎಲ್ಲಿತ್ತು?
ಕಾಂಪೌಂಡ್ ನೋಡಿ, ಈಗ ಇದು ತೆಂಗಿನ ಗಿಡ ಇದೆ ಅಲ್ಲ, ತೆಂಗಿನ ಮರ ಇದೆ ಅಲ್ಲ, ಅಲ್ಲಿವರೆಗೆ ನಮ್ಮ ಜಾಗ ಉಂಟು ಈಗ.
ಹೌದು ಹೌದು.
ಅಲ್ಲಿ ಅಲ್ಲಿವರೆಗೆ ಈಗ ಕುಸಿತ ಆಗಿದೆ ಈಗ ಸದ್ಯಕ್ಕೆ.
ಹಾಂ ಹಾಂ. ಓಕೆ, ಈಗ ತಡೆಗೋಡೆ ಸಮೇತ ಅದು ಕುಸಿದು ಬಿದ್ದಿದೆ.
ಹೌದೌದು, ಕುಸಿದು ಬಿದ್ದಿದೆ.
ಓಕೆ, ಸೊ ಈಗ ಮನೆಗಳಿಗೆ ಅಪಾಯ.
ಹೌದು, ಮನೆಗಳಿಗೆ ಅಪಾಯ ಇದೆ. ನಾವೀಗ ಮನೆ ಖಾಲಿ ಮಾಡ್ತಾ ಇದ್ದೇವೆ ಈಗಲೇ, ಈಗಲಿಂದ ಈಗಲೇ ನಿಲ್ಲುವ ಸ್ಥಿತಿಯಲ್ಲಿ ಇಲ್ಲ ಈಗ ನಾವಿಲ್ಲಿ.
ಹ್ಞೂ ಹ್ಞೂ. ಓಕೆ, ಹಾಂ. ಓಕೆ, ಯಾರಾದರೂ ಬಂದಿದ್ರಾ ಈಗ?
ಈಗ ಹೌದು, ಇದರ ಬಗ್ಗೆ ನಮ್ಮ ಸ್ಥಳೀಯ ಮುಖಂಡರೊಬ್ಬರು ಮೌರಿಸ್ ಮಸ್ಕರೇನಸ್ರವರು, ಅವರು ಎಮ್ ಎಲ್ ಎಗೆ, ಅದೇ ರೀತಿ ಕಮಿಷನರ್ ಅವರಿಗೆ, ಮತ್ತು ನಮ್ಮ ಪುರಸಭೆ ನಗರ ಸಭೆಯ ಆಯುಕ್ತರಿಗೆ ಕೂಡ ಅವರಿಗೆ, ಹೌದು ಹೌದು ಪೌರಾಯುಕ್ತರಿಗೆ ಅವರು ಬಂದಿದ್ದರು.
ಮಾಹಿತಿ ಕೊಟ್ಟಿದ್ದೀರಾ ಯಾರಿಗಾದರೂ? ಹ್ಞೂ ಹ್ಞೂ. ಪೌರಾಯುಕ್ತರಿಗೆ
ಪೌರಾಯುಕ್ತರು ಬಂದು ಇಲ್ಲಿ ಭೇಟಿ ಕೊಟ್ಟಿದ್ದಾರೆ.
ಭೇಟಿ ಕೊಟ್ಟಿದ್ದಾರಾ?
ಇಲ್ಲಿ ಸಮೀಕ್ಷೆ ಮಾಡಿ ಪರಿಹಾರದ ಭರವಸೆಯನ್ನು ಅವರು ಕೊಟ್ಟು ಹೋಗಿದ್ದಾರೆ ನಮಗೆ ಎರಡು ಮನೆಗಳಿಗೆ ಬಂದಿದ್ದಾರೆ.
ಹ್ಞೂ. ಓಕೆ. ಹ್ಞೂ. ಅಂದರೆ ಖಂಡಿತವಾಗ್ಲೂ ಇಲ್ಲಿ ವಾಸ ಮಾಡೋದಂತೂ ಸಾಧ್ಯ ಇಲ್ಲ, ಯಾಕಂತ ಹೇಳಿದ್ರೆ ಇಷ್ಟು ಅಪಾಯ ಇದೆ.
ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ನಿಲ್ಲಲಿಕ್ಕಂತೂ ಸಾಧ್ಯವೇ ಇಲ್ಲ.
ಹೌದು. ಹ್ಞೂ.
ನಾವು ಇಲ್ಲಿಂದ ಮನೆ ಈಗ ಈಗ ಈಗಾಗಲೇ ನಮ್ಮದು ವಸ್ತುಗಳನ್ನೆಲ್ಲ ನಾವೆಲ್ಲ ಸರಂಜಾಮುಗಳೆಲ್ಲ ಕಟ್ಟಿಕೊಂಡಿದ್ದೇವೆ.
ಓಕೆ,
ಈಗ ಇಲ್ಲಿಂದ ನಾವೀಗ ಬೇರೆ ಕಡೆಗೆ ಈಗ ಶಿಫ್ಟ್ ಆಗೋದು, ಈಗ ಶಿಫ್ಟ್ ಆಗೋದು.
ಶಿಫ್ಟ್ ಆಗ್ತಿದ್ದೀರಿ. ಅಂದರೆ ಇದು ಒಂದೇ ಸಲಕ್ಕೆ ಇಷ್ಟು ಕುಸಿತ ಆಯ್ತು ಅಥವಾ ಹಂತ ಹಂತವಾಗಿ?
ಹೌದು, ಒಂದೇ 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 ಸಲ ಅಂತ ಅಂತಾಗಿ ಅಲ್ಲ, ಒಂದೇ ಸಲ. ನಾವು ಬೆಳಿಗ್ಗೆ ನಮಗೆ ಒಂದು ಐದೂವರೆ ಗಂಟೆ ಆಗುವಾಗ ಒಂದು ದೊಡ್ಡ ಈ ಭೂಕಂಪದ ಶಬ್ದಕ್ಕೆ ಕೇಳಿದ ನೋಡಿ, ಒಮ್ಮೆ ಭೂಮಿ ಒಮ್ಮೆ ಕಂಪಿಸಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂತಂದರೆ ದೊಡ್ಡ ಸಾಧಾರಣ ಮೂವತ್ತಾರು ಫೀಟಿನ ಅಷ್ಟು ಎತ್ತರದ ಈ ತಡೆಗೋಡೆ, ಹಾಗೆ ಏಕಾಏಕಿ, ಹೌದು ಕಾಂಕ್ರೀಟ್ ತಡೆಗೋಡೆ ಏಕಾಏಕಿ ಬಿದ್ದಾಗ ಅದು ದೊಡ್ಡ ಶಬ್ದ ಆಗಿದೆ ಇಲ್ಲಿ.
ಹ್ಞೂ. ಕಾಂಕ್ರೀಟ್ ತಡೆಗೋಡೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ನೆರೆಕರೆಯವರು ಕೂಡ ಕೇಳಿದ್ರು ಏನು ಅದು ಶಬ್ದ ಅಂತ ಹೇಳಿ ಅವರು ಬೆಳಿಗ್ಗೆ ಬಂದಿದ್ದಾರೆ.
ಹ್ಞೂ
ನಮ್ಮ ತುಂಬ ನಮ್ಮ ನೆರೆ ಮನೆಯವರು, ನೆರೆಕರೆಯವರೆಲ್ಲ ತುಂಬ ಜನ ಇಲ್ಲಿ ಬಂದು ಇದರ ವೀಕ್ಷಣೆಯನ್ನು ಮಾಡಿದ್ದಾರೆ.
ಹ್ಞೂ
ಅವರು ನೋಡಿ, ಅವರು ಸಲಹೆ ಕೊಟ್ಟದ್ದು ನೀವು ಇರಬಾರ್ದು ಈ ಮನೆಯಲ್ಲಿ, ಇಲ್ಲಿಂದ ನೀವು ಮನೆ ತೆರವು ಮಾಡಬೇಕಂತೇಳಿ ಹೇಳಿದ್ದಾರೆ.
ಹ್ಞೂ
ಅದೇ ರೀತಿ ಪುರಸಭಾ ಆಯುಕ್ತರು ಕೂಡ ಅಪಾಯದಲ್ಲಿದೆ, ಅದು ನಿಮಗೆ ಅವರು ಕೇಳಿದ್ದಾರೆ, ನಿಮಗೆ ಬದಲಿ ವ್ಯವಸ್ಥೆ ಏನಿದೆ ನಿಲ್ಲಲಿಕ್ಕೆ ಅಂತೇಳಿ.
ಹ್ಞೂ
ನಾವು ಹೇಳಿದ್ದೇವೆ ಸದ್ಯಕ್ಕೆ ಈಗ ನಮಗೆ ಮನೆ ಇದೆ ಇನ್ನೊಂದು, ಅಲ್ಲಿ ನಾವೀಗ ಶಿಫ್ಟ್ ಆಗ್ತೇವೆ ಈಗ.
ಹ್ಞೂ. ಓಕೆ, ಅಂದರೆ ಈಗ ಇನ್ನೂ ನಿರಂತರವಾಗಿ ಮಳೆ ಬಂದರೆ ಇದು ಕೂಡ ಕುಸಿತ ಖಂಡಿತ ಕುಸಿತದೆ ಅನ್ನುವಂಥದ್ದು.
ಹೌದು, ಇದು ಕುಸಿತದೆ, ಖಂಡಿತ ಕುಸಿತ ಕುಸಿತದೆ ಕುಸಿತದೆ. ಇನ್ನು ಇಲ್ಲಿ ನಿಮಗೆ ಕಾಣ್ಬೋದು ನೋಡಿ, ಇಲ್ಲಿಗ ಖಂಡಿತ ಕುಸಿತದೆ ಅದು, ಅದು ಹೌದು ಪಕ್ಕಕ್ಕೆ ಬಂದಿದೆ ಈಗ.
ಹೌದು. ಹ್ಞೂ, ಪಕ್ಕಕ್ಕೆ ಬಂದಿದೆ ಅನ್ನುವಂಥದ್ದು. ಅಂದರೆ ಅಡಿಭಾಗದಿಂದ ಇನ್ನಷ್ಟು ಮಣ್ಣು ಕುಸಿತ ಆಗಿರ್ಬೋದು.
ಹೌದು, ಇನ್ನು ಸಹ ಮನೆ ಕುಸಿತ ಹಾಗೇ ಆಗ್ತದೆ, ಮನೆ ಬೀಳ್ತದೆ.
ಹ್ಞೂ.
ಇದು ಇದರ ಆಸೆಯನ್ನು ಈಗ ಬಿಟ್ಟಿದ್ದೇವೆ, ಮನೆ ಆಸೆಯನ್ನು ನಾವೀಗ ಬಿಟ್ಟಾಗಿದೆ ಈಗ ಹಾಗೆ.
ಹೌದು. ಓಕೆ, ಅದೃಷ್ಟವಶಾತ್ ಈಗ ಮನೆಗೆ ಸದ್ಯಕ್ಕೆ ಏನಾಗಲಿಲ್ಲ ಅನ್ನುವ, ನೀವು ಇರುವಾಗ ಆಗಲಿಲ್ಲ ಅನ್ನುವಂಥದ್ದು ಒಂದು.
ಹೌದು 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 ಹೌದು.
ಓಕೆ, ಧನ್ಯವಾದಗಳು sir.
Thank you.
Thank you.
ಇನ್ನೊಬ್ಬರು ಸ್ಥಳೀಯರು ಮೌರಿಸ್ ಮಸ್ಕರೇನಸ್ ಇದ್ದಾರೆ. ಹೇಳಿ ಸರ್, ಘಟನೆ ಬಗ್ಗೆ ಏನು ಹೇಳ್ತೀರಿ ನೀವು?
ಘಟನೆ ಅಂದರೆ ಇದು ಪ್ರಾಕೃತಿಕ ವಿಕೋಪ.
ಹ್ಞೂ ಹೌದು,
ಯಾಕೆಂತೇಳಿದರೆ ಇಷ್ಟಾದದ್ದು ಈ ಮನೆಯವರ ಅದೃಷ್ಟ ಅಂತಲೇ ಹೇಳಬೇಕು.
ನಿಜ.
ಇಲ್ಲದಿದ್ದರೆ ಖಂಡಿತವಾಗಿಯೂ ಇದನ್ನು ನೋಡುವಾಗ ಸಾಧಾರಣ ಒಂದು ದೊಡ್ಡ ಭೂಕಂಪ ಆಗಿ ಕುಸಿದ ರೀತಿಯಲ್ಲಿ ಕಾಣ್ತಾ ಇದೆ.
ಹ್ಞೂ
ಸುಮಾರು ಮೂವತ್ತು ನಲವತ್ತು ಫೀಟ್ ಕೆಳಗೆವರೆಗೆ ಮಣ್ಣು ಜಾರಿದೆ, ತಡೆಗೋಡೆ ಇನ್ನೊಬ್ಬರ ಹಿತ್ತಲಲ್ಲಿ ಉಂಟು.
ಹೌದು. ಹ್ಞೂ
ಈ ಬಗ್ಗೆ ನಾನು ಬೆಳಿಗ್ಗೆ ನನ್ನ ಗಮನಕ್ಕೆ ಬಂದಾಗ ತಕ್ಷಣ ಇಲ್ಲಿ ಬಂದು ಪುತ್ತೂರು ತಹಸೀಲ್ದಾರರವರ ಗಮನಕ್ಕೆ ತಂದಿದ್ದೇವೆ.
ಹ್ಞೂ ಹ್ಞೂ
ಅದೇ ರೀತಿ ನಗರಸಭಾ ಕಮಿಷನರ ಗಮನಕ್ಕೆ ತಂದಿದ್ದೇವೆ.
ಹ್ಞೂ
ಕಮಿಷನರು ಇಲ್ಲಿ ಬಂದಿದ್ದರು, ಬಂದು ಎಲ್ಲವನ್ನು ನೋಡಿ ಸರ್ಕಾರದಿಂದ ಏನು ಅಥವಾ ನಗರಸಭೆಯಿಂದ ಏನು ಪರಿಹಾರವನ್ನು ಕೊಡಬಹುದು ಅದನ್ನು ನಾನು ಖಂಡಿತವಾಗಿ ಮಾಡಿಸಿಕೊಡ್ತೇನೆ ಅಂತ ಹೇಳಿದ್ದಾರೆ, ಭರವಸೆಯನ್ನು ನೀಡಿದ್ದಾರೆ.
ನೋಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಶಾಸಕರಿಗೆ ನಾನು ದೂರವಾಣಿಯಲ್ಲಿ ಮಾತನಾಡುವಾಗ ಅವರು ಬೆಂಗಳೂರಲ್ಲಿದ್ದಾರೆ.
ಹ್ಞೂ
ಇವತ್ತು ನಾನು ಬರ್ತೇನೆ ಮೌರೀಸ್ರೇ, ಏನು ಬೇಕು ಅದಕ್ಕೆ ಸರ್ಕಾರದಿಂದ ಅದನ್ನು ನಾವು ಮಾಡಿಸುವ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಈ ಒಂದು ಪುತ್ತೂರಿನ ಆಸುಪಾಸಿನಲ್ಲಿ ತುಂಬ ಡ್ಯಾಮೇಜ್ ಆಗಿದೆ, ಎಲ್ಲ ಕಡೆಗೂ ನಾವು ಏನಾದರೂ ಪರಿಹಾರವನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಬೇಕು, ಮಾಡಿಸ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿಗೆ ಭೇಟಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ, ಸರ್ಕಾರದ ವತಿಯಿಂದ ಇದನ್ನು ಪುನರ್ನಿರ್ಮಿಸಿಕೊಟ್ಟರೆ ಆ ಮನೆಯವರಿಗೆ ಇಲ್ಲಿ ವಾಸಕ್ಕೆ ಒಂದು ಅನುವು ಮಾಡಿಕೊಟ್ಟಾಗೆ ಆಗ್ಬೋದು, ಇಲ್ಲದಿದ್ದರೆ ಖಂಡಿತವಾಗಿ ಈ ಮನೆಯಲ್ಲಿ ಇನ್ನು ಮುಂದೆ ವಾಸ ಮಾಡೋದು ಕಷ್ಟ ಅಂತ ಹೇಳಿ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸರ್ಕಾರದ ವತಿಯಿಂದ ಇದನ್ನು ತಹಸೀಲ್ದಾರರಾಗಲಿ ನಗರಸಭಾ ಆಯುಕ್ತರಾಗಲಿ ಇದನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿ ಇವರಿಗೆ ಆದಷ್ಟು ಬೇಗ ಈ ತಡೆಗೋಡೆಯನ್ನು ಮತ್ತೆ ನಿರ್ಮಿಸಿಕೊಡುವಂತಾಗಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ ಮತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಹ್ಞೂ Yes, thank you.
ಸರಿ.
ಇಲ್ಲಿ ಆಗಿರುವಂತಹ ಒಂದು ದುರಂತದ ಬಗ್ಗೆ ಇಲ್ಲಿನ ಮನೆಯ ಮಾಲಕರು ಜೊತೆಗೆ ಸ್ಥಳೀಯರು ಹೇಳಿರುವಂತಹ ವಿಚಾರಗಳು ಖಂಡಿತವಾಗ್ಲೂ ನೀವು ಇನ್ನೊಂದು ಬಾರಿ ಮೇಲ್ಭಾಗದಿಂದ ಗಮನಿಸಿದರೆ ಅದೆಷ್ಟು ಎತ್ತರದಲ್ಲಿ ಈ ಒಂದು ಮಣ್ಣಿನ ಕುಸಿತ ಆಗಿದೆ ಮತ್ತು ಯಾವ ರೀತಿ ಮಣ್ಣಿನ ರಾಶಿ ಬಿದ್ದುಕೊಂಡಿದೆ ಅನ್ನುವಂಥದ್ದನ್ನು ನೀವು ಅತ್ಯಂತ ಸ್ಪಷ್ಟವಾಗಿ ಗಮನಿಸಬಹುದು. ಮನೆಯ ಪಕ್ಕದವರೆಗೂ ಕೂಡ ಸಂಪೂರ್ಣವಾಗಿ ಕುಸಿದುಕೊಂಡು ಬಂದಿದೆ. ತೆಂಗಿನ ಮರವೇ ಬುಡ ಸಮೇತ ಕುಸಿದುಕೊಂಡು ಹೋಗಬೇಕಿದ್ರೆ ಇದೊಂದು ಆ ಕುಸಿತದ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬಹುದು. ಒಂದು ಮುಂದಕ್ಕೆ ಹಂತ ಹಂತವಾಗಿ ಕೆಳಭಾಗಕ್ಕೆ ಜಾರ್ತಾ ಹೋಗ್ತಾ ಇರುವಂಥದ್ದನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಅಷ್ಟು ಎತ್ತರದ ಕಾಂಕ್ರೀಟ್ ಗೋಡೆ ಬಿದ್ದಿರುವಂಥದ್ದು ಕೂಡ ಈ ಒಂದು ಘಟನೆಯ ಒಂದು ಭೀಕರತೆ ಎಷ್ಟಿತ್ತು ಅನ್ನುವಂಥದ್ದನ್ನು ನಾವು ಇಲ್ಲಿ ಖಂಡಿತವಾಗ್ಲೂ ಅರ್ಥ ಮಾಡಿಕೊಳ್ಬಹುದು. ಸೊ ಈಗಾಗಲೇ ನಗರಸಭೆಯ ಪೌರ ಪೌರಾಯುಕ್ತರೆಲ್ಲರೂ ಕೂಡ ಬಂದು ಭೇಟಿಯನ್ನು ಕೊಟ್ಟಿದ್ದಾರೆ.
ಸೊ ಈಗ ಈಗಾಗಲೇ ಈ ಒಂದು ಮನೆ ಮಂದಿಯನ್ನು ಸ್ಥಳಾಂತರ ಆಗುವ ಹಾಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನು ಮನೆ ಮಂದಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಸೊ ಆದಷ್ಟು ಬೇಗ ಮಳೆಯ ಒಂದು ಆ ತೀವ್ರತೆ ಕಡಿಮೆಯಾಗಲಿ, ಈ ರೀತಿಯ ಒಂದು ಪ್ರಾಕೃತಿಕ ದುರಂತಗಳು ಕಡಿಮೆಯಾಗಲಿ ಅನ್ನುವಂಥದ್ದು ಸುದ್ದಿ ಆಶಯ. ಯತೀಶ್ ಉಪ್ಪಳಿಗೆ ಮತ್ತು ಲತೇಶ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ನಾಗರಿಕರೇ, ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ನಗರಸಭೆಯಿಂದ ನಿಯೋಜಿಸಿದ ವಾಹನಗಳಿಗೆ ಹಸಿ, ಒಣ ಮತ್ತು ಅಪಾಯಕಾರಿ ಕಸವಾಗಿ ವಿಂಗಡಿಸಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕದೆ ಕಸದ ಬುಟ್ಟಿಯ ಮುಖಾಂತರವೇ ಪ್ರತ್ಯೇಕವಾಗಿ ನೀಡಿ ಸಹಕರಿಸುವುದು. ನಗರದ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಸ್ಥಳದ ಮುಂಭಾಗದಲ್ಲಿ ಹಸಿರು ಬಣ್ಣದ ಬಿನ್ ಹಾಗೂ ನೀಲಿ ಬಣ್ಣದ ಬಿನ್ಗಳನ್ನ ಕಡ್ಡಾಯವಾಗಿ ಮತ್ತು ತಮ್ಮ ಉದ್ದಿಮೆಯಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನ ಬಳಕೆ ಮತ್ತು ಮಾರಾಟ ಮಾಡುವುದಿಲ್ಲ ಎಂಬ ನಾಮಫಲಕವನ್ನ ಅಳವಡಿಸಿ ಪುತ್ತೂರು ನಗರವನ್ನ ಸ್ವಚ್ಛ ಮತ್ತು ಸುಂದರ ನಗರವನ್ನಾಗಿಸಲು ಎಲ್ಲರೂ ಪ್ರಯತ್ನಿಸೋಣ.